ಎಲ್ಲ ಬಿದ್ದೋಗಿರ ಸರ್ ಯಾವ್ದು ಹೊಡೆದಿಲ್ಲ ಎಲ್ಲ ಬಿದ್ದೋಗಿರೋದೇ ನೋಡ್ರಿ ಕಂಪ್ಲೇಂಟ್ ಮಾಡಿರಿ ತೊಳ್ರಿ ನಾವು ಕೊಡ್ತೀನಿ ಮಾಡ್ಕೊಂಡ್ರಿ ನೋಡ್ರಿ ಬಾಗ್ಲೇ ಕಿತ್ತೆಸ್ತೀರ ನೋಡ್ರಿ ಹಾಲಿ ಇರೋ ಸ್ಕೂಲ್ನ ಹೊಡೆದಾಕ್ ಹೌದಾ ನೋಡಿ ಹಾಲಿ ಸ್ಕೂಲು ಸ್ಕೂಲ್ನ ಹೊಡೆದಾಕಿ ಇವರು ಅಕ್ರಮವಾಗಿ ಅಕ್ರಮವಾಗಿ ಟ್ಯಾಂಕ್ ತಂದು ಇವ್ರ ಮನೆ ಪಾಯಿ ತೆಗೆದು ಮಣ್ಣು ಇರ್ತಾವ್ರಿ

അതിന് വെട്ടു ആ കടന ഇത് മാർത്തോ വൈ പർമിഷൻ കൊണ്ടുവന്ന സ്റ്റൂ ಅಲ್ಲಿ ಸಾಮಾನು ಇಟ್ಕೊಂಡ್ರಲ್ಲ ಬೀಗ ಅವ್ರು ಏನೋ ಬಾಳಿಕ ನೀವು ಸ್ಕೂಲಾಗ ಹೊಡೆದಾಕ್ ಬಿಟ್ಟು ಟ್ಯಾಕ್ಟರ್ ತನಿಖೆ ಆಯ್ತದೆ ಯಾರು ಹೊಡೆದ್ರು ಕೇಸ್ ಎಲ್ಲರ ಮೇಲೆ ಕೊಡ್ತೀವಿ ನೀವ್ ಇವಾಗ ಹೊಡೆದ್ರಿಲ್ಪ ನೀವ್ ಪಂಚಾಯತ್ ಪರ್ಮಿಷನ್ ತಳಿವಿ ಸ್ಕೂಲ್ ಸ್ಕೂಲ್ ಪರ್ಮಿಶನ್ ಅಲ್ಲ ಕಣ ಈಗ ಸಾರ್ವಜನಿಕ ಸತ್ತೋ ಇದು ಸ್ಕೂಲ್ದು

ಬತ್ತರ್ ಬತ್ತಾರ ಬಿಡೋತ್ತಿಂಗೆ ಮಾಡ್ತಾರ ಬಿಡು ಎಲ್ಲಿ ತರೋದು ಮಣ್ಣ ಅದು ಸ್ಕೂಲ್ ಹೊಡೆದಾಗ ಪರ್ಮಿಷನ್ ಕೊಟ್ಟವ್ರೆ ನಿಮಗೆ ಅ ಪಂಚಾಯತಿಯಿಂದ ಪಂಚಾಯತಿ ಪರ್ಮಿಷನ್ ತಾಡಿದ್ದೀರಾ ಯಾರ ನೀವು ಪರ್ಮಿಷನ್ ತಾಡಿದಿರ ಸ್ಕೂಲ್ ಹೊಡೆದಾಗ ಏನ್ಬಿಟ್ಟು ಸ್ಕೂಲ್ ಹೊಡೆದಾಗ ಹೆಂಗೆ ಬಂದಿದೆ ಗಾಡೀಲಿ ನಾನು ಹೇಳ್ತಾರದು ಗಾಡೀಲಿ ಟ್ಯಾಂಕ್ಟ್ರ್ ಹೊಡೆಸತ್ತೆ ஆ அதுங்க கொடுக்கு போட்டு எப்போது பீடியா கொடுவரா பர்மிஷன் நமக்கு ஆ பரோ நீ அல